ನಮಸ್ಕಾರ ವೀಕ್ಷಕರೇ, KNOWLEDGE HOUSE YouTube channel ತಮಗೆಲ್ಲ ಸ್ವಾಗತ. RATION CARD ವೆಬ್ಸೈಟಿಂದ ಅಂದರೆ ಆಹಾರ ಇಲಾಖೆಯಿಂದ ಒಂದು ಗುಡ್ ಅಪ್ಡೇಟ್ ಬಂದಿದೆ. ನೀವೇನಾದರೂ ರೇಷನ್ ಕಾರ್ಡ್ಗೆ ರೇಷನ್ ಕಾರ್ಡಲ್ಲಿ ನಿಮ್ಮ ಮಕ್ಕಳ ಹೆಸರು ಸೇರಿಸಬೇಕು ಅಥವಾ ಸದಸ್ಯರ ಹೆಸರನ್ನು ತೆಗಿಬೇಕು, ಮತ್ತು ಹೊಸದಾಗಿ ಮದುವೆಯಾಗಿ ಬಂದಿರ್ತಾರಲ್ಲ ಅವರ ಒಂದು ಹೆಸರನ್ನು ಸೇರಿಸಬೇಕು, ಮತ್ತು ಯಾರಾದರೂ ತೀರ್ಕೊಂಡಿದ್ದ ಅವರ ಹೆಸರು ತೆಗಿಬೇಕು ಅಥವಾ ಹೊಸ RATION CARD ಮಾಡಿಸ್ಬೇಕು ಅನ್ನೋರಿಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದೇನಂತಂದರೆ ಇಂದು ಮತ್ತು ನಾಳೆ RATION CARD ವೆಬ್ಸೈಟ್ ಪ್ರಾರಂಭ ಇರುತ್ತೆ. ಕೆಲವರು ಅನ್ಕೊಂಡಿದ್ದಾರೆ ಇದು ಕೇವಲ ಗ್ರಾಮನಿಗೆ ಅಷ್ಟೇ ಇದೆ, KARNATAKA ಅಷ್ಟೇ ಇದೆ, ಬೆಂಗಳೂರು ಅಷ್ಟೇ ಇದೆ ಅಂತ, ಪಬ್ಲಿಕ್ ಲಾಗಿನ್ ಇಲ್ಲ ಅಂತ. ಆದರೆ ಇನ್ನೊಂದು ಗುಡ್ ನ್ಯೂಸ್ ಇದೆ, ಪಬ್ಲಿಕ್ ಲಾಗಿನಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದು. ನಿಮ್ಮ ಹತ್ತಿರ ಸಿ ಎಸ್ ಸೆಂಟರು, ಇನ್ನು ಬೇರೆ ಬೇರೆ ಸೇವಾ ಕೇಂದ್ರದಲ್ಲಿ ಕೂಡ ನೀವು ತಿದ್ದುಪಡಿ ಮಾಡ್ಬೋದು ಮತ್ತು ಹೊಸ RATION CARD ಅರ್ಜಿ ಕೂಡ ಹಾಕ್ಬೋದು. ಇದು ನಿಜವಾಗ್ಲೂ RATION CARD ವೆಬ್ಸೈಟಿಂದ ಅಂದ್ರೆ ಆಹಾರ ಇಲಾಖೆಯಿಂದ ಒಂದು ಬಿಗ್ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹೇಗೆ ಅರ್ಜಿ ಸಲ್ಲಿಸೋದು, ಯಾವ ರೀತಿ ಯಾವ ವೆಬ್ಸೈಟ್ ಇದೆ, ಯಾವ ವೆಬ್ಸೈಟ್ link ಇದೆ ಅಂತ ನೀವು ಕೇಳೋದಾದ್ರೆ ಈ ಈ ಒಂದು ವಿಡಿಯೋದಲ್ಲಿ ಅದಕ್ಕೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಆಹಾರ ಇಲಾಖೆ ವೆಬ್ಸೈಟು ಈ ಹಿಂದೆ ಅಂದರೆ ಎರಡು ಮೂರು ತಿಂಗಳ ಹಿಂದೆ ಹೊಸ RATION CARD ತಿದ್ದುಪಡಿ ಸ್ಟಾರ್ಟ್ ಆಗಿತ್ತು. ಒಂದು ತಿದ್ದುಪಡಿ ಪ್ರಾರಂಭ ಆಗಿತ್ತು, ಹೊಸ RATION CARD ಪ್ರಾರಂಭ ಆಗಿತ್ತು. ವೆಬ್ಸೈಟು ಎಲ್ಲರೂ ಕೊಟ್ಟರೆ ತಿದ್ದುಪಡಿಗೆ ಅದು ಸರ್ವರ್ ಸಮಸ್ಯೆ ಆಗುತ್ತೆ ಅಂತ ಹೊಸ RATION CARD ವೆಬ್ಸೈಟ್ನ ಪಬ್ಲಿಕ್ ಲಾಗಿನ್ ಇಟ್ಟು ತಿದ್ದುಪಡಿನ ಗ್ರಾಮನಿಗೆ KARNATAKAವನಿಗೆ ಕೊಟ್ಟಿದ್ರು. ಅಂದರೆ ಎಲ್ಲರೂ ಎಲ್ಲರೂ ಮಾಡೋಕೆ ಅವಕಾಶ ಕೊಟ್ಟಿದ್ದಿಲ್ಲ. ಎರಡು ಸೇಮ್ ಟೈಮ್ ಚಾಲು ಆಗೋದು, ವಾರದಲ್ಲಿ ಒಂದಿನ ಮಾತ್ರ ಪ್ರಾರಂಭ ಆಗ್ತಿತ್ತು, ಕೇವಲ ಒಂದು ತಾಸು ಮಾತ್ರ ಕೊಡ್ತಾ ಇದ್ದ. ತಿದ್ದುಪಡಿನ ಗ್ರಾಮನಿಗೆ ಮತ್ತು ಹೊಸ ವೆಬ್ಸೈಟ್ ಪಬ್ಲಿಕ್ ಲಾಗಿನ್ ಇರ್ತಿತ್ತು. ನೀವು ಸಿ ಎಸ್ ಸೆಂಟರಲ್ಲಿ, ಬೇರೆ ಸೇವಾ ಕೇಂದ್ರದಲ್ಲಿ, ಸರ್ವಿಸ್ ಸೆಂಟರಲ್ಲಿ ನೀವು ಅರ್ಜಿನ ಸಲ್ಲಿಸಬಹುದಾಗಿತ್ತು. ಎಲ್ರಿಗೂ ಎಲ್ರಿಗೂ ಅವಕಾಶ ಕೊಟ್ಟಿದ್ದಿಲ್ಲ, ಕೇವಲ ಒಂದಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದ. ನೀವು ಹೊಸ RATION CARD ಹಾಕ್ತೀರಂದ್ರೆ ಒಂದು ಸೇವಾ ಕೇಂದ್ರಕ್ಕೆ ಹೋಗಬೇಕು, ತಿದ್ದುಪಡಿ ಮಾಡಿಸ್ತೀನಿ, ಹೆಸರು ತೆಗಿತೀನಿ ಹಾಕ್ತೀನಿ ಅಂತಂದ್ರೆ ಮತ್ತೊಂದು ಸೇವಾ ಕೇಂದ್ರಕ್ಕೆ ಹೋಗಬೇಕು. ಈ ರೀತಿ ಒಂದು ವ್ಯವಸ್ಥೆ ಮಾಡಿದ್ರು. ಈಗ ಆ ರೀತಿ ಮಾಡಿದಾಗ ಏನಾಗುತ್ತೆ, ವೆಬ್ಸೈಟ್ ಪ್ರಾಬ್ಲಮ್ ಆಗಲ್ಲ, ವೆಬ್ಸೈಟು ಬಿಸಿ ಆಗಲ್ಲ ಅಂತ ಈ ಒಂದು ಉದ್ದೇಶ ಇತ್ತು. ಆದರೆ ಕೆಲವರು ಕೆಲವು ಸೇವಾ ಕೇಂದ್ರಗಳು ಗೌರ್ಮೆಂಟ್ಗೆ ಮನವಿ ಕೊಟ್ಟರು, ಸಿದ್ದರಾಮಯ್ಯ ಭೇಟಿಯಾಗಿ ಅಥವಾ ಬೇರೆ ಬೇರೆ ವಿಧಾನಸಭೆ ಭೇಟಿಯಾಗಿ ನಮಗೂ ಕೂಡ ಪಬ್ಲಿಕ್ ಲಾಗಿನ್ ಕೊಡಿ, ಯಾಕಂದರೆ ಜನರಿಗೆ ತೊಂದರೆ ಆಗುತ್ತೆ, ಕೇವಲ ಗ್ರಾಮನಿಗೆ ಹೋಗೋದಂತಂದರೆ ಆಗಲ್ಲ, ಯಾಕಂದ್ರೆ ಕೆಲವು ಹಳ್ಳಿಗಳಿರಲ್ಲ, ಇನ್ನು ಕೆಲವು ಸಿ ಎಸ್ ಸಿ ಸೆಂಟರ್ ಕೆಲವು ಕಡೆ ಇರಲ್ಲ, ಅವಾಗ ನಾವು ಏನು ಮಾಡ್ಬೇಕಂತ ಕೆಲವರು ಮನವಿ ಕೊಟ್ಟರು. ಆ ಮನವಿಗೆ ಸ್ಪಂದಿಸಿದ ಸರ್ಕಾರ ಈಗ ಪಬ್ಲಿಕ್ ಲಾಗಿನಲ್ಲಿ ಕೂಡ ಅರ್ಜಿನ ಸಲ್ಲಿಸಬಹುದು, ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ತಿಂಗಳಿನ ಅಂದರೆ ಜನವರಿಯಿಂದ ನೀವು ಪಬ್ಲಿಕ್ ಲಾಗಿನ್ ಕೂಡ ಹೆಸರು ತಿದ್ದುಪಡಿ ಮಾಡಬಹುದು, ಅರ್ಜಿನ ಸಲ್ಲಿಸಬಹುದು. ಆದರೆ ಅದಕ್ಕೊಂದು link ಬಿಟ್ಟಿದ್ದಾರೆ, ಆ link ಮುಖಾಂತರ ಮಾತ್ರ ನೀವು ತಿದ್ದುಪಡಿ ಮಾಡಕ್ಕೆ ಬರುತ್ತೆ. ನೀವು ಡೈರೆಕ್ಟು ವೆಬ್ಸೈಟ್ ಹೋದರೆ ನಿಮ್ಗೆ ಆ link ಸಿಗಲ್ಲ, ಆ link ಸಪ್ರೇಟಾಗಿ ಬಿಟ್ಟಿದ್ದಾರೆ. ಆ link ಭಾಳ ಚೆನ್ನಾಗಿ ಗೊತ್ತಿಲ್ಲ, ಆ link ಬೇಕು. ನೀವು ಪಬ್ಲಿಕ್ ಲಾಗಿನಲ್ಲಿ ಹೆಸರು ತಿದ್ದುಪಡಿ ಮಾಡ್ತೀನಿ, ಹೆಸರು ತೆಗಿತೀನಿ ಅನ್ನೋದಾದರೆ ಆ ಪಬ್ಲಿಕ್ ಲಾಗಿನ್ ಆ ಒಂದು ಲಾಗಿನ್ ಮುಖಾಂತರ ಹೋಗಬೇಕಾಗುತ್ತೆ. ಆ ಲಾಗಿನ್ ನಿಮ್ಗೆ ಬೇಕಾದರೆ, ಆ ವೆಬ್ಸೈಟ್ link ಏನೋ ಬೇಕಾದರೆ ನಾನು ನನ್ನ Telegram ಆ್ಯಪಲ್ಲಿ ಕೊಟ್ಟಿರ್ತೀನಿ, Telegram link ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಅಲ್ಲಿ link ಬೇಕಾತಂದ್ರೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ ನಿಮಗೆ ಆ ಲಿಂಕನ್ನು ಕೊಟ್ಟಿರ್ತೀನಿ. ಆ link ಬಳಸ್ಕೊಂಡು ನೀವು ಪಬ್ಲಿಕ್ ಲಾಗಿನಲ್ಲಿ ತಿದ್ದುಪಡಿ ಮಾಡ್ಬೋದು ಮತ್ತು ಹೆಸರನ್ನ ಹೊಸ RATION CARD ಹೆಸರು ತೆಗೆದು ಹಾಕೋದು ಕೂಡ ಮಾಡ್ಬೋದು. ಆ ಎರಡೂ ಲಿಂಕನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ. ನಿಮಗೇನೋ ಇಂಟ್ರೆಸ್ಟ್ ಇದ್ದರೆ ಆ ಒಂದು link ಬೇಕಾಯ್ತಂದರೆ ನೀವು ಅಲ್ಲಿ ಜಾಯಿನ್ ಆಗಿ ನೀವು ಅದು ತಗೋಬೋದು. ಈಗ ನಿಮಗೆ ಅದನ್ನು ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇಲ್ಲ, ಯಾಕಂತಂದ್ರೆ ಈಗ ಸದ್ಯಕ್ಕೆ ಬಂದಿದೆ. ಈಗ ನೋಡಿ, ನೀವು RATION CARD ಅರ್ಜಿ ತಾತ್ಕಾಲಿಕ ಸ್ಥಗಿತಗೊಳಿಸಲಾಗಿದೆ ಅಂತ ಬಂದಿದೆ.
ಕರೆಕ್ಷನ್ ಮಾಡೋದು ಅದು ಕೂಡ ಬಂದಾಗಿದೆ. ಈಗ ಸದ್ಯಕ್ಕೆ ಯಾವುದು ಚಲುವಿಲ್ಲ, ಹೌದಾ? ಈಗ ಸ್ಟಾರ್ಟ್ ಬಂದಾಗಿದೆ, ಈಗ ಅದು ತೋರ್ಸಕ್ಕೆ ಬರಲ್ಲ. ಅದಕ್ಕೋಸ್ಕರ ಸ್ಟಾರ್ಟ್ ಇದ್ದ ಅಂದ್ರೆ ನಾನು ಈಗ ಆಲ್ರೆಡಿ ಅದು ಚೆಕ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ವೆಬ್ಸೈಟ್ ಬಂದಾಗಿದ್ದರಿಂದ ನಿಮ್ಗೆ ಅದು ತೋರ್ಸಕ್ಕೆ ಆಗ್ತಾ ಇಲ್ಲ. ನಿಮಗೇನಾದರೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ಏನೋ ಅರ್ಜಿ ಸಲ್ಲಿಸಬೇಕು, ನೀವೇನೋ ಸೇವಾ ಕೇಂದ್ರ ಇದೆ ಅಥವಾ ನೀವು ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಅರ್ಜಿ ಸಲ್ಲಿಸ್ತೀನಿ ಅಂದರೆ ಆಗಳ ಒಂದು link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇರ್ತಕ್ಕಂಥ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಜಾಯಿನ್ ಆಗೋದ್ರ ಮುಖಾಂತರ ಆ ವೆಬ್ಸೈಟನ್ನು ಪಡ್ಕೋಬೋದು, ಆ ಒಂದು ಲಿಂಕನ್ನು ಪಡ್ಕೋಬೋದು. ಇದು RATION CARD ಆಹಾರ ಇಲಾಖೆಯಿಂದ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈ ಹಿಂದೆ ಇದಕ್ಕೆ ಅವಕಾಶ ಇರಲಿಲ್ಲ, ಕೆಲವು ತಿಂಗಳಿಂದ ಇತ್ತು. ಬಿಜೆಪಿ ಸರ್ಕಾರ ಇದ್ದಾಗ ಪಬ್ಲಿಕ್ ಲಾಗಿನಲ್ಲಿ ಹೆಸರು ಸೇರಿಸ್ಬೋದು, ತೆಗಿಬೋದಿತ್ತು ಮತ್ತು ಹೊಸ RATION CARD ಈಸಿಯಾಗಿ ಮಾಡ್ಬೋದಿತ್ತು. ಬಟ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭಾಳ ರೆಸ್ಟ್ರಿಕ್ಷನ್ ಮಾಡಿದ್ರು. ಇವ್ರವರೇ ಮಾತ್ರ ಸರ್ ಅರ್ಜಿ ಸಲ್ಲಿಸಬೇಕು ಮತ್ತು ಒಂದು ಟೈಮಿಂಗ್ ಇಲ್ಲ, ಅದಕ್ಕೆ ತಿಳಿದಾಗ ಚಲೋವಾಗಿತ್ತು, ತಿಳಿದಾಗ ಬಂದಾಗೋದು, ಈ ರೀತಿ ಎಲ್ಲ ಆಗೋದು. ಬಟ್ ಈಗ ಆ ಥರ ಅಲ್ಲ, ಈ ಎಲ್ಲ ಸಮಸ್ಯೆ ಕ್ಲಿಯರ್ ಆಗಿದೆ. ಆದರೆ ಸಮಸ್ಯೆ ಏನಪ್ಪಾ ಅಂದರೆ ರೆಗ್ಯುಲರ್ ಆಗಿ ಸ್ಟಾರ್ಟ್ ಇರಲ್ಲ, ಕೇವಲ ವಾರದಲ್ಲಿ ಒಂದಿನ, ಅದು ಒಂದು ತಾಸು ಎರಡು ತಾಸು ಮಾತ್ರ ಕೊಟ್ಟಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವೇನು ಅರ್ಜಿ ಸಲ್ಲಿಸ್ತಿದ್ರೆ ಒಂದು ಕೆಲಸ ಮಾಡಿ, ನಿಮ್ಮ ಒಂದು ಡಾಕ್ಯುಮೆಂಟ್ಸು, ಯಾರು ಹೊಸ RATION CARD ಅರ್ಜಿ ಸಲ್ಲಿಸ್ತೀರೋ ಅವ್ರ ಆಧಾರ್ ಕಾರ್ಡು ಮತ್ತು ಒಬ್ಬರ ಇನ್ಕಮ್ ಸರ್ಟಿಫಿಕೇಟ್ ಎಸ್ ಅರ್ಜಿ ಸಲ್ಲಿಸೋಂಗಿದ್ರೆ ನಿಮ್ಮ ಸೇವಾ ಹತ್ತಿರ ಸೇವಾ ಕೇಂದ್ರ ಕೊಡಿ. ಸಿ ಎಸ್ ಸೆಂಟರ್ ಆಗಿರ್ಬೋದು, ಗ್ರಾಮೀಣ ಆಗಿರ್ಬೋದು, ಬೇರೆ ಸೇವಾ ಸೆಂಟರ್ ಕೇಂದ್ರ ಆಗಿರ್ಬೋದು, ಅಲ್ಲಿ ಕೊಡಿ. ಮತ್ತು ನೀವು ತಿದ್ದುಪಡಿ ಮಾಡಿಸ್ತೀನಿ ಅಂದ್ರೆ ಕೂಡ ನಿಮ್ಮ ಒಂದು ಆಧಾರ್ ಕಾರ್ಡು, ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಮತ್ತು RATION CARD ನಂಬರು ಇದನ್ನ ನೀವು ಹತ್ತಿರದ ಸೇವಾ ಕೇಂದ್ರ ಕೊಡಿ. ಅವರು ಬಂದಾಗ ಫೋನ್ ಮಾಡ್ತಾನೆ, ಆ ಒ ಟಿ ಪಿ ಸಾಕು, ಹಾಗೂ ಕೂಡ ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ನಿಮಗೆ ಪರಿಚಯ ಇರೋರು ಭಾಳ ಕ್ಲೋಸ್ ಇರ್ತಾರಲ್ಲ, ಆ ಒಂದು ಸೇವಾ ಕೇಂದ್ರದಲ್ಲಿ ನೀವು ಡಾಕ್ಯುಮೆಂಟ್ಸ್ ಕೊಟ್ಟರೆ ಸಾಕು, ಈಸಿಯಾಗಿ RATION CARD ತಿದ್ದುಪಡಿನ ಮಾಡಿಸ್ಬೋದು, ಹೆಸರು ತೆಗಿಬೋದು, ಹಾಕ್ಬೋದು, ಅಪ್ಡೇಟ್ ಮಾಡಿಸ್ಬೋದು, ಹೊಸ RATION CARD ಹಾಕ್ಬೋದು. ಈಗ ಎಲ್ಲ ಕಡೆ ಓಪನ್ ಆಗಿ ಕೊಟ್ಟಿದ್ದಾರೆ. ಯಾಕಂದರೆ ಈ ಸಮಸ್ಯೆಯನ್ನು ಆದಷ್ಟು ಬೇಗ ಸರಿ ಮಾಡ್ಬೇಕನ್ನೋದು ಗೌರ್ಮೆಂಟ್ ಒಂದು ಪ್ರೆಷರ್ ಇದೆ. ಅದಕ್ಕೋಸ್ಕರ ಅದು ಬೇರೆ ಎಲೆಕ್ಷನ್ ಹತ್ರ ಬರೋದ್ರಿಂದ ಯಾವುದೊಂದು ರಗಳೆ ಬೇಡ, ಎಲ್ಲವನ್ನು ಕ್ಲಿಯರ್ ಮಾಡೋಣ ಅಂತ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗನೆ ಯಾರು ರೇಷನ್ ಕಾರ್ಡಲ್ಲಿ ಹೆಸರು ತಿದ್ದುಪಡಿ ಮಾಡಿಸ್ಬೇಕನ್ನೋ ಇದ್ದಾರೋ, ಏನೆಲ್ಲ ಸಮಸ್ಯೆ ಇದಾವೋ ಅವನ್ನೆಲ್ಲ ಸರಿ ಮಾಡಿಸ್ಕೊಳ್ಳಿ. ಇದು ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಟೆಲಿಗ್ರಾಮ್ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋ ಮತ್ತೆ ಭೇಟಿ ಆಗ್ತೀನಿ.